ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಧಾನ ರಕ್ಷಣಾ ಪಿಎಸ್ಯುಗಳಲ್ಲೊಂದಾದ ಕೋಲ್ಕತ್ತಾ ಆಧಾರಿತ Garden Reach Shipbuilders and Engineers G R S E ಸಂಸ್ಥೆ ಭಾರತೀಯ ನೌಕಾಪಡೆಗಾಗಿ ನಿರ್ಮಿಸಿರುವ ಎಂಟನೇ ಮತ್ತು ಕೊನೆಯ ನೌಕೆ "ಅಜಯ್" ಅನ್ನು ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇಂದು ಯಶಸ್ವಿಯಾಗಿ ಲೋಕಾರ್ಪಣೆ ಮಾಡಿದೆ. ಈ ನೌಕೆ ಲೋಕಾರ್ಪಣೆಯನ್ನು ಭಾರತೀಯ ನೌಕಾಪಡೆಯ ಮುಖ್ಯ ಅಧಿಕಾರಿ ವೈಸ್ ಅಡ್ಮಿರಲ್ ಕಿರಣ್ ದೇಶ್ಮುಖ್ ಅವರ ಪತ್ನಿ ಶ್ರೀಮತಿ ಪ್ರಿಯಾ ದೇಶ್ಮುಖ್ ಅವರಿಂದ ನೆರವೇರಿಸಲಾಯಿತು. ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದರು. ಈ ಎಂಟು ನೌಕೆಗಳು ಕಡಲತಳ ಸಮೀಪದ ಜಲಸಂಚಾರ ಪ್ರದೇಶಗಳಲ್ಲಿ ಶತ್ರು ಸಬ್ಮರೀನ್ಗಳನ್ನು ಪತ್ತೆ ಹಚ್ಚಲು, ನಾಶ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಕಡಿಮೆ ಆಳದ ನೀರಿನಲ್ಲಿ ಕಾರ್ಯಾಚರಣೆಗೆ ಸೂಕ್ತವಾಗಿರುವಂತೆ ಕಡಿಮೆ ಡ್ರಾಫ್ಟ್ನೊಂದಿಗೆ ಈ ನೌಕೆಗಳನ್ನು ನಿರ್ಮಿಸಲ್ಪಟ್ಟಿವೆ. ಈ ನೌಕೆಗಳು ಬಹುಮುಖ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಬಲ್ಲವು. ಕಡಲ ಕಾವಲು, ಲೋ ಇಂಟೆನ್ಸಿಟಿ ಮೆರಿಟೈಮ್ ಕಾರ್ಯಾಚರಣೆ, ಮೈನ್ ಲೇಯಿಂಗ್ ಮುಂತಾದವು. ಎಪ್ಪತ್ತೇಳು ಪಾಯಿಂಟ್ ಆರು ಮೀಟರ್ ಉದ್ದ ಮತ್ತು ಹತ್ತು ಪಾಯಿಂಟ್ ಐದು ಮೀಟರ್ ಅಗಲವಿರುವ ಈ ನೌಕೆಗಳು ಕರಾವಳಿ ಪ್ರದೇಶದಲ್ಲಿ ಸಂಪೂರ್ಣ ಮಟ್ಟದ ನಿಗಾವಹಿಸಲು ಹಾಗೂ ಶತ್ರು ನೌಕೆಗಳ ವಿರುದ್ಧವೂ ಕಾರ್ಯಾಚರಣೆ ನಡೆಸಲು ಸಾಮರ್ಥ್ಯ ಹೊಂದಿದೆ. ಇದೇ ಮೊದಲಿಗೆ ವಿಮಾನಗಳೊಂದಿಗೆ ಸಹಕರಿಸಿ ಶತ್ರು ಸಬ್ಮರೀನ್ಗಳ ವಿರುದ್ಧ ಸಂಯುಕ್ತ ತಂತ್ರಜ್ಞಾನದ ಆಧಾರಿತ ಕಾರ್ಯಾಚರಣೆಗಳನ್ನು ನಡೆಸಬಲ್ಲ ಸಾಮರ್ಥ್ಯವು ಈ ನೌಕೆಗಳಿಗೆ ಇದೆ. ಇವುಗಳಲ್ಲಿ ಲಘು ತೂಕದ ಟಾರ್ಪೆಡೋಗಳು, ಎಎಸ್ಡಬ್ಲ್ಯೂ ರಾಕೆಟ್ಗಳು ಮತ್ತು ಸಮುದ್ರ ಮೈನ್ಗಳಂತಹ ಪ್ರಬಲ ಶಸ್ತ್ರಾಸ್ತ್ರ ವ್ಯವಸ್ಥೆಗಳನ್ನು ಹೊಂದಿದೆ. ಇದರೊಂದಿಗೆ ಭಾರತೀಯ ನೌಕಾಪಡೆಗೆ ಮತ್ತೊಂದು ಶಕ್ತಿಶಾಲಿ ಶಸ್ತ್ರ ಸೇರ್ಪಡೆಯಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.